So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಒಂದೆರಡು ವಾರದಿಂದ ಬಿಗ್ ಬಾಸ್ ಮನೇಲಿ ಚಪ್ಪಲಿ ಸೌಂಡ್ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ಇವಾಗ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಅವ್ರ ವಿಷಯದಲ್ಲಿ ಏನಾಯಿತು ಏನು ಕತೆ ನೋಡಿದ್ದೀರಾ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಆ್ಯಂಡ್ ಇದ್ರ ಬಗ್ಗೆ ಮಾತಾಡಿ ಅಂದ್ಬಿಟ್ಟು ತುಂಬ ಜನ ಈ ವಿಡಿಯೋನ ಶೇರ್ ಮಾಡಿದ್ರಿ. ಸೊ ಅದ್ರ ಬಗ್ಗೆ ಮಾತಾಡೋಣ. ಯಾವ ವಿಡಿಯೋನಪ್ಪ ಅಂದರೆ ಇವಾಗ ನಿಮಗೆ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ, ಕೇಳಿಸ್ಕೊಳ್ಳಿ ಹಾಗೆ.
ಇವರು ಇಷ್ಟ ಹೇಳ್ತಾರಲ್ವಾ, ನಿಜವಾಗ್ಲೂ ಬುದ್ಧಿವಂತರಾಗಿದ್ರೆ ನಂದು ನಿಂದು ಆಯ್ತಲ್ಲ, ಹಂಗೆ ಅದನ್ನೇ ಮೈಂಡ್ ತಗೊಂಡು ಒಂದು ಮಾತು.
ನೀ ಬರ್ಬೇಕಿತ್ತು ನನ್ನ ಹತ್ರ. ಏ, ನೀ ಬರ್ಬೇಕಿತ್ತು ಚರ್ಚೆಗೆ.
ಸೊ ಇಲ್ಲಿ ಧ್ರುವಂತ್ ಅವ್ರ ಆ್ಯಕ್ಷನ್ ಕ್ಲಿಯರಾಗಿ ಗೊತ್ತಾಗ್ತಿದೆ, ನನ್ನ ಕಾಲಿರೋದನ್ನ ತಗೊಂಡು ಹೊಡಿತಿದ್ದೆ ಅಂತ, ರಪ್ಪ ಅಂತ ಹೊಡಿತಿದ್ದೆ ಅನ್ನೋ ರೀತಿ ಬರುತ್ತಂತೆ ಫ್ಲೋ ಅನಿಸುತ್ತೆ. ಅಲ್ಲಿ ಏನಕ್ಕಪ್ಪ ಅಂದರೆ ನಾನೇನಾದರೂ ನಿನ್ನ ಜಾಗದಲ್ಲಿದ್ದಿದ್ರೆ ಅಂದ್ಬಿಟ್ಟು ಆ ಥರ ಆ್ಯಕ್ಷನ್ನ ಮಾಡುವಂಥದ್ದು. ಸೊ ಇದು ಕ್ಲಿಯರಾಗಿ ನಾನು ಚಪ್ಪಲಿಲಿ ಹೊಡಿತೀನಿ ಅನ್ನೋ ರೀತಿಯೇ ಬರುತ್ತೆ. ಇಲ್ಲಿ ಧ್ರುವಂತು ತಪ್ಪು ಮಾಡಿದ್ರು. ಆ್ಯಂಡ್ ಇದನ್ನು ನಾವು ಎಪಿಸೋಡಲ್ಲಿ ನೋಡಿಲ್ಲ ಅಂತ ಅನ್ಕೋತೀನಿ. ಇಲ್ಲ, ಇದೆಲ್ಲ ಆ್ಯಡ್ ಮಾಡಿರಲಿಲ್ಲ, ಲೈವಲ್ಲಿರುವಂಥ ಕ್ಲಿಪ್ ಇದು ಅಂತ ಅನ್ಸುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ಚಪ್ಪಲಿ ವಿಷಯದಲ್ಲಿ ಎಷ್ಟೆಲ್ಲ ರಂಪಾಟ ಮಾಡಿದಂತಹ ಅಶ್ವಿನಿ ಗೌಡರು ಅಲ್ಲೇ ಕೂತಿದ್ದಾರೆ, ಅವ್ರ ಕಡೆಯಿಂದ ಕೂಡ ಯಾವುದೇ ರಿಯಾಕ್ಷನ್ಗಳಿಲ್ಲ. ಏನಂತೀರಿ ಇದಕ್ಕೆ? ಇದೆಲ್ಲ ಎತ್ತಲ್ಲ, ಯಾಕಂದ್ರೆ ಅವ್ರ ಪರ ಇರುವಂಥವ್ರು ಅಲ್ವಾ ವ್ಯಕ್ತಿಗಳೆಲ್ಲ. ಸೊ ಹಾಗೆ ನೋಡಿದ್ರು ಕೂಡ ಕೇಳಿಸಿದ್ರು ಕೂಡ ಕೇಳಿಸಂತೆ ನೋಡಿದಂತೆ ಇರೋಂಗೆ ಆ್ಯಕ್ಟ್ ಮಾಡ್ಕೊಂಡು ಹೋಗ್ತಾರೆ ಬೇಕಾರೆ, ಓಕೆನಾ. ಜೊತೆಗೆ ಇಲ್ಲಿ ಧ್ರುವಂತ್ ಮಾಡಿದಂಥದ್ದು ಕ್ಲಿಯರಾಗಿ ತಪ್ಪಿದೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ಗಿಲ್ಲಿ ಆ ವಿಷಯ ಬಗ್ಗೆ ಅಟೆನ್ಷನ್ ಕೂಡ ಕೊಟ್ಟಿಲ್ಲ. ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅಥವಾ ಕ್ಲಿಯರಾಗಿ ಗೊತ್ತಾಗಲಿಲ್ವಾ ಅಲ್ಲಿ, ಯಾಕಂದರೆ ರಾಜಶೇಖರ್ ಜೊತೆ ಮಾತಾಡ್ತಿದ್ರು, ಸೊ ಹಾಗೆ ಗೊತ್ತಾಗ್ಲಿಲ್ವಾ ಅಂತಲೂ ಬರ್ಬೋದು. ಬಟ್ ಏನಪ್ಪ ಅಂದರೆ ಗಿಲ್ಲಿ ಈ ಥರ ವಿಷಯಗಳಿದ್ದರೂ ಕೂಡ, ಸೀರಿಯಸ್ ವಿಷಯ ಅಂತ ಅನ್ಸಿದ್ರು ಕೂಡ ನಮಗೆ ಆ ವ್ಯಕ್ತಿಯ ಆ ವಿಷಯಗಳನ್ನ ದೊಡ್ಡದು ಮಾಡಲ್ಲ. ಆ್ಯಕ್ಚುಲಿ ನನಗೆ ಅದೇ ತುಂಬ ಇಷ್ಟ ಆಗುವಂಥದ್ದು, ಓಕೆನಾ. ಆ್ಯಂಡ್ ಆ ವ್ಯಕ್ತಿ ಆ ಫ್ಲೋಲ್ ಬಂದಿರ್ಬೋದು ಬಿಡು ಅಂತ ಕೂಡ ಅನ್ಕೋಬೋದು ಬೇಕಾರೆ, ಆ ಥರ ಮೈಂಡ್ ಸೆಟ್ ಇರುವಂಥ ವ್ಯಕ್ತಿ ಅಂತ ಅನ್ಕೋಬೋದು. ಆ್ಯಂಡ್ ಇಲ್ಲಿ ಅವ್ರು ಒಳ್ಳೆತನ ಕಾಣಿಸ್ತಿತ್ತು. ಜೊತೆಗೆ ಧ್ರುವಂತವರ ಚೀಪ್ ಮೆಂಟಾಲಿಟಿ ಗೊತ್ತಾಗ್ತಿತ್ತು. ಇಲ್ಲಿ ಒಬ್ಬ ವ್ಯಕ್ತಿ ನಾನು ಚಪ್ಪಲಿ ತೊಗೊಂಡು ಹೊಡಿತೀನಿ ಅಂದರೆ ಏನರ್ಥ? ಬೇರೆ ಯಾವುದೇ ವರ್ಡ್ಗಳನ್ನ ಯೂಸ್ ಮಾಡ್ಬೋದಿತ್ತು. ಅಂದರೆ ಇಷ್ಟು ದಿನ ಇದ್ದಂಥ ಧ್ರುವಂತ್ಗೂ ಇವಾಗಿರೋ ಧ್ರುವಂತ್ಗೂ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ಇವ್ರ ಬಗ್ಗೆ ತುಂಬ ಒಳ್ಳೆ ಪಾಸಿಟಿವ್ ಒಪಿನಿಯನ್ ಗುರು, ನನಗಂತೂ ಅದು ನೆನೆಸ್ಕೊಂಡು ನಗು ಬರುತ್ತೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಅವರು ಏನು ಚಪ್ಪಲಿ ತಗೊ ಹೊಡಿತೀನಿ ಅಂತ ಹೇಳ್ತಾಯಿದ್ರು, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ ಈ ವ್ಯಕ್ತಿಯ ಮೈಂಡ್ಸೆಟ್ ಏನು, ಇವ್ರು ಯಾವ ಥರ ವ್ಯಕ್ತಿ ಅಂತ. ಇದೆಲ್ಲ ತಪ್ಪಿದೆ. ಆ್ಯಂಡ್ ಇದ್ರ ಬಗ್ಗೆ ವರ್ಕರ್ ಕಿಚನ್ ಜೊತೆ ಎಪಿಸೋಡ್ ಬರುತ್ತೆ ಅಂತ ಅಂದ್ಕೊಂಡೆ, ಬರಲಿಲ್ಲ ಇದು. ಆ್ಯಂಡ್ ಈ ಥರ ತುಂಬ ವಿಷಯಗಳಿದೆ, ಆ ಥರದ ಬಗ್ಗೆ ಯಾವ್ದಾದ್ರು ಮಾತಾಡಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, ವಿಡಿಯೋ ಶೇರ್ ಮಾಡಿ, ನಾವು ಮಾತಾಡೋಣ, ಓಕೆನಾ. ಬಟ್ ಇದನ್ನು ಯಾರು ಕೂಡ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಬಟ್ ಆ್ಯಕ್ಚುಲಿ ಇದು ಸೀರಿಯಸ್ ವಿಷಯ, ಯಾರು ಕೂಡ ಮಾತಾಡಿಲ್ಲ ಅಷ್ಟೇ. ಆ್ಯಂಡ್ ಇದ್ರ ಬಗ್ಗೆ ಯಾವ ಥರ ಡಿಸ್ಕಷನ್ ಆಗುತ್ತೆ ಏನು ಕತೆ ಕಾದು ನೋಡೋಣ. ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ವಿಷಯಕ್ಕೆ ಬರ್ತೀನಿ. ಧ್ರುವಂತ್ ಬಗ್ಗೆ ರೀಸೆಂಟ್ ಟೈಮಲ್ಲಿ ಎಲ್ಲರೂ ಕೂಡ ಅನಿಸಿರೋದಿಷ್ಟೇ, ಆ ವ್ಯಕ್ತಿ ಏನೋ ಅಗೆ ಸಾಕ್ಸೋ ಥರ ಇರ್ತಾರೆ, ಅಂದರೆ ಒಂಥರ ದ್ವೇಷ ಮಾಡುವಂಥ ರೀತಿ ಇರ್ತಾರೆ ಸ್ಪರ್ಧಿಗಳ ಮೇಲೆ. ಎಷ್ಟೋ ಸ್ಪರ್ಧಿಗಳ ಬಗ್ಗೆ ನೀವು ಅಬ್ಸರ್ವ್ ಮಾಡಿದ್ರೆ ಧ್ರುವಂತು ಮೇಯ್ನಾಗಿ ಇವಾಗ ಟಾರ್ಗೆಟ್ ಮಾಡ್ತಿರುವಂಥದ್ದು ಗಿಲ್ಲಿ ಮತ್ತು ರಕ್ಷಿತನ. ಆ್ಯಂಡ್ ಹೋಗಿ ವ್ಯಾಲಿಡ್ ರೀಸನ್ ಇದೆಯಾ ಅಂತ ಕೇಳಿದ್ರೆ ಇಲ್ಲ, ಅವ್ರು ಅಂದ್ಕೊಂಡಿದ್ದಾರೆ ಅದಕ್ಕೆ ಹಂಗೆ. ಆ್ಯಂಡ್ ಇವತ್ತು ಕೂಡ ಸ್ಟೇಟ್ಮೆಂಟ್ಗಳು ಹುಡುಗಿರ ಜೊತೆ ಮಾತಾಡೋಕೆ ನಂಗೆ ಇಷ್ಟ ಇಲ್ಲ. ಆಮೇಲೆ ಇನ್ನೊಂದು ಹಿಂಗೆ ಗೊತ್ತಾ, ಲೈವ್ ನೋಡ್ತಾ ಇದ್ದೀನಿ ಆ್ಯಕ್ಚುಲಿ, ಸಿಕ್ಕಾಪಟ್ಟೆ ವಿಷಯಗಳು ನಡೀತಿದೆ. ಆ್ಯಂಡ್ ಧ್ರುವಂತಂತೂ ಹೆವಿ ಬಿಲ್ಡಪ್ ತಗೋತವ್ರೆ, ಅವರಿಂದ ಎಲ್ಲರೂ ಬರ್ತಿದ್ದಾರೆ ಅನ್ನೋ ರೀತಿ ಮಾತಾಡ್ತಿದ್ದಾರೆ, ಓಕೆನಾ. <laughs> ಅದು ನೋಡಿ ನಗು ಬರುತ್ತೆ. ಬಟ್ ಏನಂದರೆ ಧ್ರುವಂತ್ ಹೆಂಗೆಂಗೋ ಯೋಚನೆ ಮಾಡ್ತಾರೆ ಅನ್ಸುತ್ತೆ, ಯಾವುದೋ ಬೇರೆ ಲೋಕದಲ್ಲಿದ್ದಾರೆ ಅಂತ ಅನ್ಸುತ್ತೆ.
ಸ್ವಲ್ಪ ಆ ಇಮ್ಯಾಜಿನೇಷನಿಂದ ಕಡೆ ಬಂದರೆ ಒಳ್ಳೇದಾಗುತ್ತೆ. ಯಾಕಂದರೆ ಇವ್ರದ್ದು ಏನು ತಪ್ಪು ಅಂದರೆ ಇವತ್ತು ಒಂದು ದಿನ ಇದ್ದಂಗೆ ಇನ್ನೊಂದು ದಿನ ಇರೋದಿಲ್ಲ. ಇವಾಗ ಅಲ್ಲಿ ಡಿಸ್ಕಷನ್ ಆಗ್ತಿರ್ಬೇಕು, ಇದೇ ಮಾತು ಬರುತ್ತೆ, ಈ ವ್ಯಕ್ತಿ ಇವತ್ತು ಚೆನ್ನಾಗಿ ಮಾತಾಡಿದ್ರಾ ನಾಳೆ ನನಗೂ ನಿನಗೂ ಏನೂ ಸಂಬಂಧ ಇಲ್ಲ, ಆ ರೀತಿ ಬಿಹೇವ್ ಮಾಡ್ತಾರಂತೆ. ಈ ಥರ ಮೈಂಡ್ಸೆಟ್ ಇಟ್ಕೊಂಡು ಈ ಬಿಗ್ ಬಾಸ್ ಮನೆ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಈ ವ್ಯಕ್ತಿ ಟಾರ್ಗೆಟ್ ಮಾಡ್ತಿದ್ದಾರೆ ಮತ್ತು ಅವ್ರನ್ನ ಬೇರೆ ಥರ ನೋಡ್ತಿದ್ದಾರೆ ಅನ್ನೋದಕ್ಕೆ ಇನ್ನೊಂದು ಸಾಕ್ಷಿ ಏನಪ್ಪ ಅಂದರೆ ಇವಾಗ ಕೇಳಿಸ್ಕೊಳ್ಳಿ,
ಕ್ಲೀನ್ ಮಾಡುವ.
ಯಾರಾದ್ರೂ ಕಟ್ ಮಾಡಿಸ್ಕೊಳ್ಳೋದೇ ಕಟ್ ಮಾಡಿಸ್ಕೊಳ್ಳಿ. ನಾಳೆ ಅವನ ಕೈಯಿಂದ ಯಾವುದೇ ಕಟ್ ಮಾಡಿಸ್ಕೊಳ್ಳೋದು ಊಟ ನಾನು ಮಾಡಲ್ಲ.
ಅರ್ಥ ಮಾಡ್ಕೊಳ್ಳಿ. ಇದು ಯಾವ ಸಿಚುವೇಶನ್ ಅಪ್ಪ ಅಂದರೆ ಗಿಲ್ಲಿ ಅವರು ಕಳಪೆಗೆ ಹೋಗಿರ್ತಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಕಳಪೆಗೆ ಹೋಗಿರುವಂಥ ವ್ಯಕ್ತಿಗಳು ತರಕಾರಿ ಕಟ್ ಮಾಡಬೇಕು, ಅದರಲ್ಲಿ ಅಡುಗೆ ಆಗಬೇಕು, ಓಕೆನಾ. ಈ ವ್ಯಕ್ತಿಯ ಮೈಂಡ್ಸೆಟ್ ಮತ್ತು ಈ ವ್ಯಕ್ತಿ ಯಾವ ಥರ ಯೋಚನೆ ಮಾಡ್ತಿದ್ದಾರೆ, ಯಾವ ಲೆವೆಲ್ ಚೀಪ್ ಲೆವೆಲ್ ಇದೆ ಅನ್ನೋದು ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಇವಾಗ ಏನೇ ವಿಷಯ ಇರ್ಬೋದು ಗುರು, ಏನೋ ನಿಮಗೂ ಗಿಲ್ಲಿ ಏನು ಸಾಮಾನ್ಯ ಅಂತಲ್ಲ, ಗಿಲ್ಲಿ ಸಿಕ್ಕಾಪಟ್ಟೆ ಉರ್ಸಿರುವಂಥ ನಾನು ನೋಡ್ತಾ ಇದ್ದೀನಿ. ಲೈವಲ್ಲೂ ಕೂಡ ಮಲ್ಲ ಮನುಷ್ಯ ಇಟ್ಕೊಂಡು ಡ್ರಿಲ್ಲರು ಅದು ಇದು ಬೇರೆ ಕತೆಗಳು ಇವೆಲ್ಲನೂ ನಾನು ನೋಡಿದ್ದೀನಿ, ಓಕೆನಾ. ಸೊ ಹಾಗಾಗಿ ಅನಿಸಿರ್ಬೋದು, ಕೋಪ ಗೀಪ ಇರುತ್ತೆ, ಓಕೆನಾ. ಆದರೆ ತಿನ್ನೋದ್ರಲ್ಲೂ ಆಗ್ಬೋದು. ಮತ್ತು ಇವಾಗ ಆ ರೀತಿ ನೋಡಿದ್ರೆ ಈ ವ್ಯಕ್ತಿ ಚಪ್ಪಲಿ ತೋರಿಸಿದ್ದು ಇದೆಲ್ಲ ತಪ್ಪಲ್ವಾ? ಇದು ಅಸಹ್ಯ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಅವೆಲ್ಲ ನೀವು ಮಾಡಿರೋ ತಪ್ಪುಗಳನ್ನ ಗಿಲ್ಲಿ ಹೇಳ್ತಿರೋಂಥದ್ದು. ಬಟ್ ಇದು ನೀವು ಮಾಡ್ತಿರೋಂಥ ಆ್ಯಕ್ಷನ್ ಏನಿದೆ, ಚಪ್ಪಲಿ ಹೊಡಿತೀನಿ ಅನ್ನೋಂಥದ್ದೆಲ್ಲ ಏನಿದೆ ಅದು ಕಚಡ ಕೆಲಸಗಳು ಅವೆಲ್ಲ, ಅದನ್ನು ಮಾಡ್ತಿದ್ದಾರೆ. ಆ್ಯಂಡ್ ಇದನ್ನು ಬಿಟ್ಟು ಇಲ್ಲಿ ಧ್ರುವಂತ ಬಂದಾಗ ಅಲ್ಲಿ ಕಳಪೆ ಅಂತ ಆಗಿರ್ತಾರಲ್ಲ, ಸೊ ಕಟ್ ಮಾಡೋದನ್ನ ನಾನು ಅವ್ನು ಕಟ್ ಮಾಡಿ ತಿನ್ನಲ್ಲ ಅಂತ ಹೇಳ್ತಾರೆ. ಸೊ ಯಾವ ಥರ ಯೋಚನೆ ಮಾಡ್ತಿದ್ದಾರೆ ಆ್ಯಂಡ್ ವ್ಯಕ್ತಿಗಳನ್ನ ಯಾವ ಥರ ಟ್ರೀಟ್ ಮಾಡ್ತಾರೆ ಅಂತ ನಿಮ್ಗೆ ಎಲ್ಲೇ ಅರ್ಥ ಆಗುತ್ತೆ. ಆ್ಯಂಡ್ ನನಗೆ ಇಲ್ಲಿ ಕಾಣಿಸಿದ್ದೇನು ಗೊತ್ತಾ, ತುಂಬ ದ್ವೇಷ ಇಟ್ಕೊಂಡಿದ್ದಾರೆ ಆ್ಯಂಡ್ ವ್ಯಕ್ತಿಗಳ ಬಗ್ಗೆ ತುಂಬ ಬ್ಯಾಡ್ ಒಪಿನಿಯನ್ ಇದೆ ಅವ್ರಿಗೆ ಅನ್ನುವಂಥದ್ದು. ಇವಾಗ ಏನು ಗೊತ್ತಾ ಗೈಸ್, ನೀವು ಅಬ್ಸರ್ವ್ ಮಾಡಿದ್ರೆ ಧ್ರುವಂತ್ ಮೊದಲು ಹಾಗೆ ಇದ್ರು. ಒಂದು ಟಾಸ್ಕ್ ಬರುತ್ತೆ, ಆ ಟಾಸ್ಕಲ್ಲಿ ಎಲ್ಲರ ಜೊತೆ ಇನ್ವಾಲ್ವ್ ಆಗಿ ಇದೇ ಗಿಲ್ಲಿಯವ್ರ ಜೊತೆ ಕಾವೇರಿ ಜೊತೆ ಚೆನ್ನಾಗಿರ್ತಾರೆ. ಅವಾಗ ಅವ್ರುಗಳೇ ಉತ್ತಮ ಕೊಡ್ತಾರೆ. ಯಾಕೆ ನಿಮ್ಮ ಬದಲಾವಣೆ ನೋಡಿ. ಇಲ್ಲಿ ಎಲ್ಲೋ ಒಂದು ಕಡೆ ಧ್ರುವಂತ್ ಒಬ್ಬರನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಎಡಕ್ತಿದ್ದಾರೆ. ಅವರ ಪರ್ಸ್ನಲ್ ಲೈಫಲ್ಲಿ ಏನಾಗಿದೆಯೋ ಅದ್ರದ್ದು ಎಫೆಕ್ಟ್ ಇಲ್ಲ ಆಗ್ತಿದೆಯಾ ಅದು ಗೊತ್ತಿಲ್ಲ ನನಗೆ. ಬಟ್ ಆದರೆ ಖಂಡಿತವಾಗ್ಲೂ ಇವರು ಇಲ್ಲಿ ಸೀರಿಯಸ್ ಆಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದ್ದಾರೆ ಅಂತ ಅನ್ಸುತ್ತೆ. ಯಾಕಂದರೆ ಅವ್ರು ಯೋಚನೆ ಮಾಡುವಂಥ ರೀತಿಗಳು, ಮಾತಾಡುವಂಥ ರೀತಿಗಳು ಮತ್ತು ಇನ್ನೊಬ್ರ ಮೇಲೆ ಬ್ಲೇಮ್ ಮಾಡುವಂಥದ್ದು ಇದು ತಪ್ಪು. ಮತ್ತು ಇದ್ರ ಜೊತೆಗೆ ಅವ್ರು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಮಾತಾಡೋದೇ ಇಲ್ಲ. ಸೊ ಅದು ತುಂಬ ಬೇಜಾರಾಗುತ್ತೆ. ಇವತ್ತು ಲೈವಲ್ಲಿ ನೋಡ್ತಿರ್ಬೇಕಾದ್ರು ಅಷ್ಟೇ, ಅರ್ಥನೇ ಇಲ್ಲ, ಸುಮ್ಮನೆ ಕತೆ ಕಟ್ತಾರೆ. ಆ್ಯಂಡ್ ಅವ್ರು ಬೇರೆಯವ್ರು ಬಂದು ಉತ್ತರ ಕೇಳಿದ್ರೆ ಕ್ವಶನ್ ಮಾಡಿ ಪಾಯಿಂಟ್ ಇಟ್ಕೊಂಡು ಅದಕ್ಕೆ ಆನ್ಸರ್ ಇಲ್ಲ. ಇಂಥವ್ರಿಗೆ ಏನು ಹೇಳೋಣ ಹೇಳಿ. ಧ್ರುವಂತ್ I think ತುಂಬ ತಪ್ಪು ಮಾಡ್ತಿದ್ದಾರೆ. ನೋಡೋಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಏನು ಕತೆ ಅಂತ. ಆ್ಯಂಡ್ ಇದ್ರ ಬಗ್ಗೆ ಸುದೀಪಣ್ಣ ಮಾತಾಡಬೇಕಾಗಿತ್ತು ಅಂತ ಅನಿಸ್ತು ನನಗೆ. ಬಟ್ ಸುದೀಪಣ್ಣ ಈ ಸಲ ಈ ವಾರ ಧ್ರುವಂತ್ ಬಗ್ಗೆ ಯಾವುದೂ ಕ್ಲಾಸ್ ತಗೊಳ್ಳಿಲ್ಲ. ಒಂದಲ್ಲ ಒಂದಿನ ಬರುತ್ತೆ ಅದು ಕೂಡ, ಅವತ್ತು ಮಾತಾಡ್ತಾರೆ ಏನು ಕತೆ ಅಂತ ಕಾದು ನೋಡೋಣ. ಆ್ಯಂಡ್ ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವಾಗ ತುಂಬ ಜನ ಕೇಳ್ಬೋದು, ಅಲ್ಲ ಬ್ರೋ ಹಾಗಿದ್ರೆ ಬರೀ ಧ್ರುವಂತ್ ಮಾತ್ರ ತಪ್ಪು ಮಾಡ್ತಿದ್ದಾನ, ಗಿಲ್ಲಿದೇನು ತಪ್ಪಿಲ್ವಾ, ಆ್ಯಂಡ್ ಗಿಲ್ಲಿ ಯಾಕೆ ಕೂರಿಸುವಂಥದ್ದು, ಆ್ಯಂಡ್ ಧ್ರುವಂತ್ ಹೇಳಿದ ಪಾಯಿಂಟ್ಗಳನ್ನ ಅರ್ಥ ಮಾಡ್ಕೊಳ್ಳೋದಂತೆ ಹೇಗೇನು ಯಾಕೆ ಧ್ರುವಂತನ ಮತ್ತೆ ಟ್ರಿಗರ್ ಮಾಡುವಂಥದ್ದು, ಈ ಥರ ಎಲ್ಲ ಪ್ರಶ್ನೆಗಳನ್ನ ಕೇಳ್ಬೋದು. ಅದಕ್ಕೆ ಸಿಂಪಲಾಗಿ ಉತ್ತರ ಕೊಡೋಣ ಗೈಸ್. ಏನು ಗೊತ್ತಾ, ನಾನು ಕೂಡ ಇವೆಲ್ಲನೂ ಕೂಡ ಅಬ್ಸರ್ವ್ ಮಾಡ್ತೀನಿ. ಈಗ ನಾನು ಕೂಡ ಕ್ಲಿಯರಾಗಿ ಲೈವ್ ಕೂಡ ನೋಡ್ತಾ ಇದ್ದೆ. ಆ್ಯಂಡ್ ಅದರಲ್ಲಿ ಸಿಕ್ಕಾಪಟ್ಟೆ ಉರಿಸ್ತಾ ಇದ್ದಂಥದ್ದು ಯಾರಪ್ಪ ಅಂದರೆ ಗಿಲ್ಲಿ. ಯಾರನ್ನ? ಧ್ರುವಂತ್ನ. ಯಾವ ವಿಷಯ ಇಟ್ಕೊಂಡು? ಮಲ್ಲಮ್ಮನ ವಿಷಯ ಇಟ್ಕೊಂಡು, ಮತ್ತು ಬೇರೆಯವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಎಲ್ಲ ವಿಷಯನೂ ಕೂಡ ಇಟ್ಕೊಂಡು, ಓಕೆನಾ? ಆ್ಯಂಡ್ ಅಲ್ಲಿ ಒಂದು ವಿಷಯ ಕ್ಲಿಯರ್ ಆಯಿತು, ಧ್ರುವಂತ್ ಅವ್ರ ಕಡೆಯಿಂದ ಏನೇನು ಆಗ್ತಾದೆ ಅದನ್ನೇ ಇಟ್ಕೊಂಡು ಮಾತಾಡ್ತಿದ್ದಾರೆ ಅಂತ. ನನಗೆ ಏನಂದರೆ ಆ ವ್ಯಕ್ತಿ ಏನು ಹೇಳ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ತುಂಬ ಜನಕ್ಕೆ ಹೇಗೆ ಅನ್ಸುತ್ತೆ ಅಂದರೆ ಗಿಲ್ಲಿ ಕಾಮಿಡಿ ಹೆಸರಲ್ಲಿ ಇನ್ನೊಬ್ಬನ ತುಣಿತಾ ಇದ್ದಾನೆ ಹಾಗೆ ಹೀಗೆ ಅಂತ ಬರುತ್ತೆ. ಬಟ್ ನಾನು ಹೇಗೆ ನೋಡ್ತೀನಿ ಅಂದರೆ ಗಿಲ್ಲಿ ಕಾಮಿಡಿ ಹೆಸರಲ್ಲಿ ಅಲ್ಲಿರುವಂಥ ಸ್ಪರ್ಧಿಗಳು ಏನು ಮಾಡ್ತಿದ್ದಾರೆ ಆ ತಪ್ಪುಗಳನ್ನ ಹೇಳ್ತಿರುವಂಥದ್ದು. ಇವಾಗ ಧ್ರುವಂತರು ಆ ತಪ್ಪುಗಳನ್ನ ಮಾಡಲಿಲ್ಲ ಅಂದರೆ ಗಿಲ್ಲಿ ಹೇಗೆ ತಾನೇ ಮಾತಾಡೋಕ್ಕೆ ಸಾಧ್ಯ? ಆ್ಯಂಡ್ ಇದೇ ಮ್ಯಾಟ್ರ್ ಆಗುವಂಥದ್ದು. ಸೊ ನಾನು ಇದನ್ನು ಈ ಥರ ಪರ್ಸ್ಪೆಕ್ಟಿವ್ ಯೋಚನೆ ಮಾಡೋದ್ರಿಂದ ಗಿಲ್ಲಿ ಆ್ಯಂಡ್ ಅಲ್ಲಿ ಏನು ಗೊತ್ತಾ, ಇವಾಗ ನೋಡಿ ಇವ್ರು ಚಪ್ಪಲಿ ಅನ್ನೋದಾಗ್ಬೋದು, ಬೇರೆ ಥರ ಮಾತಾಡಿದ್ರಲ್ಲ, ಸೊ ಅವೆಲ್ಲವೂ ಕೂಡ ಬೇರೆ ಥರ ಕಾಣಿಸುತ್ತೆ. ಆ್ಯಂಡ್ ಇಲ್ಲಿ ಆ ತಪ್ಪುಗಳನ್ನ ಹೇಳ್ತಿರ್ಬೇಕಾದ್ರೆ ನಂಗೆ ಅದು ಅಷ್ಟು ನೆಗೆಟಿವ್ ಅನ್ಸಲ್ಲ. ಸೊ ಹಾಗಾಗಿನೇ ನಾನು ಅಷ್ಟೊಂದು ನೆಗೆಟಿವ್ ಆಗಿ ಗಿಲ್ಲಿ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಅದ್ರ ಜೊತೆಗೆ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಎಲ್ಲೂ ಕೂಡ ಕೆಟ್ಟ ಪದಗಳನ್ನ ಬಳಸಲ್ಲ ಅಥವಾ ಚೀಪಾಗಿ ಮಾತಾಡಲ್ಲ. ಸೊ ಅದು ಕ್ಲಿಯರಾಗಿ ಗೊತ್ತಾಗುತ್ತೆ, ಅವ್ರು ಮಾಡ್ತಿರುವಂಥ ತಪ್ಪುಗಳನ್ನ ಹೇಳ್ತಾರೆ. ಆ್ಯಂಡ್ ಆ ಥರ ಹೇಳಿದಾಗ ಅಲ್ಲಿರುವಂಥ ಸ್ಪರ್ಧೆಗೆ ತನ್ನ ತಪ್ಪಿದ್ರೂ ಕೂಡ, ತನ್ನ ತಪ್ಪು ಅಂತ ಗೊತ್ತಿದ್ರೂ ಕೂಡ ಅದು ಅಕ್ಸೆಪ್ಟ್ ಮಾಡೋಕ್ಕಾಗಲ್ಲ. ಅದು ಜಾಗದಲ್ಲಿ ನಾವಿದ್ರೂ ಕೂಡ ಅಷ್ಟೇ. ಈಗ ಧ್ರುವಂತ್ ಪರವಾಗಿ ಮಾತಾಡಬೇಕು ಅವ್ರ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಖಂಡಿತವಾಗ್ಲೂ ಧ್ರುವಂತ್ಗೆ ಅದು ಇರಿಟೇಟ್ ಆಗೇ ಆಗುತ್ತೆ, ಕೋಪ ಬರುತ್ತೆ, ರಿಯಾಕ್ಷನ್ ಬಂದೇ ಬರುತ್ತೆ. ಆದರೆ ಇಲ್ಲಿ ಇನ್ನೊಂದೇನು ಗೊತ್ತಾ ಗೈಸ್, ಇವಾಗ ಧ್ರುವಂತ್ ಅವ್ರು ಹೇಳ್ತಾರೆ ಇವ್ರ ಬಗ್ಗೆ ನಾವು ಹಿಂಗೆ ಮಾತಾಡೋದಾದರೆ ಧ್ರುವಂತ್ ಅವರು ಗಿಲ್ಲಿಗೆ ಹೇಳ್ತಾರೆ, ನೀನು ನನ್ನ ಹೆಸರು ತಗೋಬಾರ್ದು, ನೀನು ಮಾತಾಡಬಾರ್ದು, ನನ್ನ ಬಗ್ಗೆ ಮಾತಾಡೋದು ನೀನು ಪ್ರೂವ್ ಮಾಡೋ ಹಾಗೆ ಏನೋ ರೀತಿಯೆಲ್ಲ ಮಾತಾಡ್ತಾರೆ, ಓಕೆನಾ? ಫಸ್ಟ್ ವಿಷಯ, ಇವರು ಕ್ಲಿಯರಾಗಿ ಒಂದು ವಿಷಯನ ಮೆಚೂರಾಗಿ ಹ್ಯಾಂಡಲ್ ಮಾಡಿದ್ರೆ ಇಲ್ಲಿಗೆ ಆ ಥರ ಅವಕಾಶಗಳನ್ನೇ ಮಾಡ್ಕೊಳ್ಬಾರ್ದು. ಏನಪ್ಪ ಅಂದರೆ ನಾನು ತಪ್ಪು ಮಾಡಲಿಲ್ಲ ಅಂದ್ರೆ ಅವ್ನು ಹೆಂಗೆ ನಾನು ಮಾತಾಡೋಕ್ಕಾಗತ್ತೆ, ಆ ಥರ ಥಿಂಕ್ ಮಾಡ್ರು ಅಂದರೆ ಆಟನೇ ಬೇರೆ ಥರ ಹೋಗುತ್ತೆ. ಅದನ್ನು ಮಾಡ್ತಾರಾ? ಖಂಡಿತವಾಗ್ಲೂ ಮಾಡಲ್ಲ, ಅದು ಬೇರೆ ಕತೆ, ಓಕೆನಾ? ಇದ್ರ ಜೊತೆಗೆ ಗಿಲ್ಲಿಗೆ ಅಷ್ಟೆಲ್ಲ ಹೇಳುವಂಥವ್ರು, ನಿನಗೆ ಮಾತಾಡಬಾರ್ದು ನನ್ನ ಬಗ್ಗೆ ಅಂತ ವಾರ್ನಿಂಗ್ ಮಾಡೋಂಥವ್ರು, ಅವರು ಕಾವ್ಯ ವಿಷಯದಲ್ಲಿ ಕಾವ್ಯ ಕೇಳಿದಾಗ ನನ್ನಿಷ್ಟ, ನನ್ನ ಸ್ವತಂತ್ರ, ನನ್ನಿಷ್ಟ, ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ. ಸೊ ಇಲ್ಲೇ ನನಗೆ ಬೇಜಾರಾಗುವಂಥದ್ದು. ಈಗ ನಾನು ಧ್ರುವಂತ್ ಪರ ಮಾತಾಡಬೇಕು ಅಂತ ನಾನು ಥಿಂಕ್ ಮಾಡಿದಾಗ ಆ ವ್ಯಕ್ತಿ ಹೇಗಿದ್ದಾರೆ, ಅವರು ಬೇರೆಯವ್ರ ವಿಷಯದಲ್ಲಿ ಯಾವ ಥರ ಇದ್ದಾರೆ ಅಂತ ನಾನು ಯೋಚನೆ ಮಾಡ್ತೀನಿ. ಇವಾಗ ಗಿಲ್ಲಿ ತಾನು ಕೊಡೋಕ್ಕೂ ರೆಡಿ, ತಗೊಳಕ್ಕೂ ರೆಡಿ. ಸೊ ಈ ಥರ ಇದ್ದಾಗ ಬಿಡುಗರು ಅವ್ರು ಇರೋದೇ ಹೆಂಗೆ ಅಂತ ಅನ್ಸ್ಬಿಡುತ್ತೆ. ಬಟ್ ಇಲ್ಲಿ ಧ್ರುವಂತವರು ಅವ್ರು ವಾರ್ನಿಂಗ್ ಮಾಡ್ತಾರೆ. ಬಟ್ ಕಾವೇರಿ ಬಂದು ಕೇಳಿದಾಗ ನೀವು ಏನಂತಾರೆ ಯಾರೋ ಗಿಲ್ಲಿ ಅವರ ಕಾವ್ಯ ಅಂತ ಬರುತ್ತಲ್ಲ, ಸೊ ಆ ವಿಷಯಕ್ಕೆ ಹೋಗಿ ಮಾತಾಡಿದಾಗ ನನ್ನಿಷ್ಟ, ಸೊ ನನ್ನಿಷ್ಟ ಅಂತ ಬಂದಷ್ಟಕ್ಕೆ ನಾವು ಹೇಗೆ ಸಪೋರ್ಟ್ ಮಾಡೋಕ್ಕಾಗುತ್ತೆ? ಬಿಡುಗರಾಗಿರೋ ಗಿಲ್ಲಿಗೆ ಇಷ್ಟ, ಅವನಿಷ್ಟ ಬಂದಾಗ ಮಾತಾಡ್ತಾನೆ, ಅವನಿಗೂ ಅಧಿಕಾರ ಇದೆ ಆ್ಯಂಡ್ ಅವನಿಗೂ ಕೂಡ ಸ್ವತಂತ್ರ ಇದೆ ಮಾತಾಡೋದಕ್ಕೆ, ಅವನಿಷ್ಟ ಬಂದಂಗೆ ಅಂತ ಬರುತ್ತೆ ಅಲ್ವಾ? ಸೊ ಇಷ್ಟೇ ಮ್ಯಾಟ್ರ್ ಆಗುವಂಥದ್ದು. ಅದಕ್ಕೇ ಕೆಲವೊಂದು ವಿಷಯಗಳಂತ ಬಂದಾಗ ಬೇರೆ ಥರ ನಿಮ್ಗೆ ಅನಿಸ್ಬೋದು, ಬಟ್ ನಮ್ಮ ಪರ್ಸ್ಪೆಕ್ಟಿವ್ಲಿ ಇಷ್ಟೆಲ್ಲ ವಿಷಯಗಳಿರುತ್ತೆ ಮಧ್ಯದಲ್ಲಿ. ಸೊ ಅದನ್ನು ನಿಮ್ಗೆ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಜೊತೆಗೆ ಇಲ್ಲಿ ನನಗನ್ಸಿದ್ದೇನೆಂದರೆ ಧ್ರುವಂತವ್ರು ಬೇರೆಯವ್ರಿಗೆ ಏನು ಹೇಳ್ತಾರೋ ಅದನ್ನು ಅವರು ಕೂಡ ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಬೇಕಾಗುತ್ತೆ, ಅವರು ಕೂಡ ಸರಿ ಮಾಡ್ಕೊಳ್ಳೋಕೆ ರೆಡಿ ಇರಬೇಕಾಗುತ್ತೆ. ಅವ್ರ ಕಡೆಯಿಂದ ಕೂಡ ತಪ್ಪಾಗ್ತಿದೆ ಅಂದಾಗ ಅದನ್ನ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳೋಕೆ ಇವ್ರು ರೆಡಿ ಇಲ್ಲ ಅಂದರೆ ಅಪೋಸಿಟ್ ಇರುವಂಥ ಸ್ಪರ್ಧೆ ಹೆಂಗೆ ರೆಡಿ ಇರ್ತಾರೆ? ಸೊ ಇದೆಲ್ಲವೂ ಕೂಡ ಬರುತ್ತೆ. ಆ್ಯಂಡ್ ನನ್ನ ಪ್ರಕಾರ ಇಲ್ಲಿ ತುಂಬ ವಿಷಯಗಳಾಗ್ತಿರೋದಕ್ಕೆ ಕಾರಣ ಇವರು ಕೂಡ ಆಗಿದ್ದಾರೆ ಮೂಲ ಕಾರಣ. ಗಿಲ್ಲಿಂದ ತಪ್ಪಾಗೋದೇ ಇಲ್ಲ ಅಂತಲ್ಲ, ಬಟ್ ಗಿಲ್ಲಿಲಿ ಚೀಪಾಗಿ ಅಸಹ್ಯವಾಗಿಲ್ಲ ವಿಷಯಗಳು. ತಪ್ಪುಗಳಂದಾಗ ಅವ್ರು ತಪ್ಪುಗಳನ್ನ ಹೇಳ್ತಾರೆ ಅನ್ನೋ ಪರ್ಸ್ಪೆಕ್ಟಿವ್ ಕೂಡ ಬರುತ್ತೆ. ಸರಿ ಮಾಡ್ಕೊಂಡ್ರೆ ಅವ್ರಿಗೆ ಮಾತು ಕೂಡ ಬರೋದಿಲ್ಲ ಅಂತ ಕೂಡ ಬರುತ್ತೆ. ಜೊತೆಗೆ ಗಿಲ್ಲಿ ಕಾಲು ಎಳೆಯೋಕ್ಕೂ ರೆಡಿ, ಕಾಲು ಎಳ್ಸ್ಕೊಳ್ಳೋಕ್ಕೂ ರೆಡಿ.
ಸೊ ಈ ಪರ್ಸ್ಪೆಕ್ಟಿವಿಂದ ನಾನು ನೋಡೋದ್ರಿಂದ ನನಗೀಗ ಅನಿಸುತ್ತೆ. ಆ್ಯಂಡ್ ನಿಮ್ದು ಏನೇ ಒಪಿನಿಯನ್ ಇದ್ರೂ ಕೂಡ ನೀವು ಹೇಳ್ಬೋದು. ನಾನು ಸರಿ ಅಂದರೆ ಸರಿ, ತಪ್ಪು ತಪ್ಪು, ನೀವು ಹೆಂಗೆ ನೋಡ್ತೀರಾ ಅದ್ಮೇಲೆ ಡಿಪೆಂಡ್ ಆಗುತ್ತೆ ಅದು. ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆಟ 100 ದಿನ ಆಟ, ಆ 100 ದಿನ ಆಟದಲ್ಲಿ ಇಷ್ಟೊಂದು ದ್ವೇಷಗಳ ಒಳ್ಳೇದಲ್ಲ. ಕಾಲು ಎಳೀರಿ, ಜಗಳ ಮಾಡಿ, ಕೋಪ ಮಾಡ್ಕೊಳ್ಳಿ, ರಿಯಾಕ್ಟ್ ಮಾಡಿ, ಬಟ್ ಆದರೆ ದ್ವೇಷನ ಕ್ಯಾರಿ ಮಾಡ್ಕೊಂಡು ಹೋಗೋಷ್ಟು ಬೇಡ. ಇಲ್ಲಿ ಯಾರು ಯಾರು ಶತ್ರುಗಳಲ್ಲ. ಇಲ್ಲೇನೋ ಆಟ ಆಡೋಕ್ಕೆ ಬಂದಿದ್ರೆ ಒಂದಿಷ್ಟು ಸಿಚುವೇಶನ್ ಆಗುತ್ತೆ, ಅದಕ್ಕೆ ರಿಯಾಕ್ಟ್ ಮಾಡ್ತೀರ ಅಷ್ಟೇ. ಅದನ್ನು ಅರ್ಥ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಸುಮ್ಮನೆ ನೆಗೆಟಿವ್ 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 ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಎಲ್ಲಿಗೆ ಹೋಗ್ಬಿಟ್ಟಿದ್ದು ಕಾದು ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.